ಅರ್ಜೆಂಟೈನಾ ರಾಷ್ಟ್ರದಲ್ಲಿ ಒಂದು ಪರ್ವತ ಇದೆ, ಬಹಳ ಎತ್ತರವಾಗಿರುವಂಥ ಪರ್ವತ. ನಮ್ಮ ಮೌಂಟ್ ಎವರೆಸ್ಟ್ ಹೊರತುಪಡಿಸಿದರೆ ವಿಶ್ವದ ಅತಿ ಎತ್ತರದ ಪರ್ವತ ಅಂತ ಅನ್ಬಹುದು ಅದನ್ನು. ಅಂಥದ್ದೊಂದು ಪರ್ವತ ಆಕೋಂಕಾಗ್ವಾ ಎಂಬ ಹೆಸರು ಅದಕ್ಕೆ. ಜರ್ಮನಿ ಮತ್ತು ಚಿಲಿ ರಾಷ್ಟ್ರಗಳ ಗಡಿಭಾಗದಲ್ಲಿ ಆ ಪರ್ವತ ಇರ್ತಕ್ಕಂಥದ್ದು. ಆ ಪ್ರದೇಶದ ಎಲ್ಲ ಪರ್ವತಾರೋಹಿಗಳಿಗೆ ಒಂದು ಕನಸು ಏನಂದರೆ ಅಕೋಂಕಾಗ್ವಾ ಏರಬೇಕು ಅಂತ. ಅದೇ ಏರಿದರೆ ದೊಡ್ಡ ಒಂದು ಹೆಮ್ಮೆ ಮತ್ತು ದೊಡ್ಡ ಒಂದು ಕೀರ್ತಿ ಅಂತ. ಇವನು ಹೊರತಲ್ಲ, ಇವನಿಗೂ ದೊಡ್ಡ ಆಸೆ ಇತ್ತು ಆ ಪರ್ವತವನ್ನು ತಾನು ಏರಬೇಕು ಅಂತ. ವರ್ಷಗಟ್ಟಲೆ ತಯಾರಿ ಮಾಡ್ತಾನೆ. ಕೊನೆಗೊಂದು ದಿನ ಪರ್ವತಾರೋಹಣವನ್ನು ಆರಂಭಿಸ್ತಾನೆ. ಸಾಮಾನ್ಯವಾಗಿ ತಂಡದಲ್ಲಿ ಹೋಗ್ತಾರೆ ಪರ್ವತಾರೋಹಣಕ್ಕೆ ಹೋಗುವಾಗ, ಒಬ್ಬೊಬ್ಬರೇ ಹೋಗೋದಿಲ್ಲ, ತಂಡವಾಗಿ ಹೋಗ್ತಾರೆ. ಈತ ಮಾತ್ರ ಒಬ್ಬನೇ ಹೋದನಂತೆ. ಯಾಕೆಂದರೆ ಆ ಶ್ರೇಯಸ್ಸು, ಆ ಕೀರ್ತಿ ತನಗೆ ಮಾತ್ರವೇ ಸಲ್ಲಬೇಕು, ಪಾಲು ಹಂಚಿಕೊಳ್ಳಿಕ್ಕೆ ಅವನು ತಯಾರಿಲ್ಲ. ಹಾಗಾಗಿ ಏಕಾಂಗಿಯಾಗಿ ಆ ಆಕೋಂಕಾಗುವ ಪರ್ವತವನ್ನು ಏರಲಿಕ್ಕೆ ಆತ ಹೋಗ್ತಾನೆ. ಪರ್ವತಾರೋಹಣವನ್ನು ಆರಂಭ ಮಾಡ್ತಾನೆ. ಪರ್ವತವನ್ನು ಏರ್ತಾ ಏರ್ತಾ ಆ ಕಡೆ ಸೂರ್ಯನೂ ಏರ್ತಾ ಇದ್ದ. ಮಧ್ಯಾಹ್ನ ಆಯಿತು. ಮಧ್ಯಾಹ್ನ ಮೇಲೆ ಸಂಜೆ ಹತ್ತಿರ ಬಂತು. ಆತ ಪರ್ವತಾರೋಹಣವನ್ನು ನಿಲ್ಲಿಸಲಿಲ್ಲ. ಸಂಜೆ ಆಯಿತು. ಸಂಜೆ ಆದ ಕೂಡಲೇ ಆ ಒಂದು ಕ್ಯಾಂಪ್ ಮಾಡುವಂಥ ಪದ್ಧತಿ ಪರ್ವತಾರೋಹಿಗಳು ಅಲ್ಲೇ ಒಂದು ಇದ್ದಿದ್ರಲ್ಲಿ ಸಮತಲ ಪ್ರದೇಶವನ್ನು ಹುಡುಕಿ ಕ್ಯಾಂಪ್ ಮಾಡ್ತಾರೆ. ಮರುದಿನ ಬೆಳಗ್ಗೆ ಎದ್ದು ಮತ್ತೆ ಆರಂಭ ಮಾಡ್ತಾರೆ. ಯಾಕೆಂದರೆ ರಾತ್ರಿ ಕಾಣುವುದು ಕೂಡ ಕಷ್ಟ ಆಗ್ತದೆ, ಮತ್ತು ಅದು ತುಂಬ ಶೀತಲವಾದ ಪರ್ವತ, ಅದು ಹಿಮದ ಒಂದು ಪ್ರಭಾವ ತುಂಬ ಇರೋದ್ರಿಂದ ಬೆಂಕಿ ಅನ್ನೋರು ಬೇಕು ರಕ್ಷಣೆಗೆ, ಇಲ್ಲದಿದ್ದರೆ ಮೈ ಹಿಮಗಟ್ಟಿಯೇ ಅಂದರೆ ಚಳಿಗೆ ಸಾವು ಬರಬಹುದು ಅಂತ. ಹಾಗಾಗಿ ರಾತ್ರಿ ಮುಂದುವರಿಸೋ ಪದ್ಧತಿ ಇಲ್ಲ. ಆದರೆ ಈತನಿಗೆ ಸಾಧಿಸಬೇಕು ಅನ್ನುವ ಛಲದಲ್ಲಿ, ಆ ಕೀರ್ತಿಯ ಒಂದು ಹಂಬಲದಲ್ಲಿ ರಾತ್ರಿಯೂ ಕೂಡ ಪರ್ವತಾರೋಹಣವನ್ನು ಆತ ನಿಲ್ಲಿಸೋದಿಲ್ಲ, ಮುಂದುವರಿಸ್ತಾನೆ. ಕತ್ತಲಾಯಿತು. ಕತ್ತಲೆ ಎರಡೂ ರೀತಿಯಲ್ಲಿ ಕತ್ತಲಾಯಿತು. ಒಂದು ಸೂರ್ಯಾಸ್ತವಾಗಿ ಕತ್ತಲೆ ಆಯಿತು, ಇನ್ನೊಂದು ಮೋಡಗಳು ಕವಿದವು. ಚಂದ್ರನೂ ಇಲ್ಲದೆ ಇರೋ ರಾತ್ರಿ ಅದು. ಸಾಲದ್ದಕ್ಕೆ ನಕ್ಷತ್ರಗಳನ್ನು ಮೋಡಗಳು ಕವಿದವು. ಮೋಡಗಳು ಬಂದಾಗ ತಂಪು ಹೆಚ್ಚಾಗ್ತದೆ ಅಂಥ ಪ್ರದೇಶದಲ್ಲಿ ತಂಪು ತುಂಬ ಹೆಚ್ಚಾಯಿತು. ಗಾಢಾಂಧಕಾರ ಕವಿತು. ಆತನಿಗೆ ತಾನು ಯಾವ ಕಡೆ ಹೋಗ್ತಾ ಇದ್ದಾನೆ ಅಂತಲೇ ಗೊತ್ತಿಲ್ಲ. ಮೇಲಕ್ಕೆ ಹೋಗ್ತಾ ಇದ್ದೇನೋ, ಕೆಳಕ್ಕೆ ಹೋಗ್ತಾ ಇದ್ದಾನೋ, ಅತ್ತ ಇತ್ತ ಹೋಗ್ತಾ ಇದ್ದಾನೋ ಗೊತ್ತಾಗದೇ ಇರುವಂಥ ಪರಿಸ್ಥಿತಿ. ಆದರೂ ಕೂಡ ಆತ ಪರ್ವತಾರೋಹಣವನ್ನು ಮುಂದುವರಿಸ್ತಾನೆ. ಮುಂದುವರಿಸಿ ಮುಂದುವರಿಸಿ ಇನ್ನೊಂದು 100 ಮೀಟ್ರ್ ಇರ್ಬೋದು ಪರ್ವತದ ತುಟ್ಟ ತುದಿಗೆ ಒಂದು 100 ಮೀಟ್ರ್ ಇರ್ಬೋದು. ಒಂದು ಚಾಚು ಬಂಡೆಯ ಪಕ್ಕದಲ್ಲೇ ಮೇಲಕ್ಕೆ ಅವನು ಏರ್ತಾ ಇದ್ದಾನೆ. ಇದ್ದಕ್ಕಿದ್ದಂಥ ಕಾಲು ಜಾರ್ತು.
ಕಾಲು ಜಾರಿದ್ರೆ ಎಂಥ ದೊಡ್ಡ ಪ್ರಪಾತ ಇರುವಂಥದ್ದು, ಅಷ್ಟತ್ರ ಏರಿದಾನಲ್ವ ಅವನು. ಅಲ್ಲಿಂದ ಕೆಲವು ಎಷ್ಟೋ ಸಾವಿರ ಅಡಿಗಳು ಅಲ್ಲಿಂದ ಕೆಳಗೆ ಬೀಳೋದು ಅಂದರೆ ಪಾತಾಳಕ್ಕೆ ಬಿದ್ದಂತೆ ಅಂತ. ಹಾಗಾಗಿ ಅಲ್ಲಿಂದ ಬೀಳ್ತಾ ಇದ್ದಾನೆ ಕಾಲು ಜಾರಿ, ಕತ್ತಲೆ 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 ಮಧ್ಯದಲ್ಲಿ ಬೀಳ್ತಾ ಇದ್ದಾನೆ. ಒಂದು ಸಾರಿ ಅವನಿಗೆ ಜೀವನದ ಘಟನೆಗಳೆಲ್ಲ ನೆನಪಾಯ್ತಂತೆ. ಜೀವನದಲ್ಲಿ ಅನುಭವಿಸಿದ ಸುಖ ದುಃಖ, ಒಳ್ಳೆಯದು ಕೆಟ್ಟದ್ದು, ತಾನು ಮಾಡಿದ ಒಳ್ಳೆಯದು ಕೆಟ್ಟದ್ದು ಎಲ್ಲ ನೆನಪಾಯ್ತು. ಯಾಕೆಂದರೆ ಸಾವು ಕಣ್ಮುಂದೆ ಬಂದು ನಿಂತಾಗ ಮನುಷ್ಯನಿಗೆ ಜೀವನ ನೆನಪಾಗ್ತದೆ, ತಾನು ಬದುಕಿದ ರೀತಿ ನೀತಿಗಳು ನೆನಪಾಗ್ತವೆ. ಹಾಗಾಗಿ ಬದುಕೆಲ್ಲ ನೆನಪಾಗುವಂಥ ಒಂದು ಹೊತ್ತು ಅದು. ಇನ್ನೇನು ಸತ್ತೇ ಹೋದೆ ಅಂದ್ಕೊಳ್ಳೋ ಹೊತ್ತಿಗೆ ಯಾರೋ ಬಲವಾಗಿ ಜಗ್ಗಿದ ಹಾಗೆ ಅಂತ, ಸೊಂಟದ ಬಳಿ ಎರಡು ಪಾಲಾದ ಹಾಗೆ ಶರೀರ ಅಂತ ಅನುಭವ ಬಂತು. ಏನಪ್ಪ ಅಂದರೆ ಸೊಂಟಕ್ಕೊಂದು ಹಗ್ಗವನ್ನು ಕಟ್ಕೊಂಡಿದ್ದ ಅವನು. ಒಳ್ಳೆ ಪರ್ವತಾರೋಹಿಗಳು ಆ ಅಭ್ಯಾಸ ಇಟ್ಕೊಂಡಿರ್ತಾರೆ, ಯಾವ್ದಾದ್ರು ಒಂದು ಸ್ಥಳದಲ್ಲಿ ಗಟ್ಟಿಯಾಗಿ ಪಿಕಾಸನ್ನು ಹುಗಿದು ಆದರೆ ಇನ್ನೊಂದು ತುದಿಯನ್ನು ಸೊಂಟಕ್ಕೆ ಕಟ್ಕೊಂಡಿರ್ತಾರೆ. ಅಕಸ್ಮಾತ್ ಮೇಲಿಂದ ಜಾರಿ ಬಿದ್ದರೂ ಕೂಡ ಬಿದ್ದು ಹೋಗ್ಬಿಡಬಾರದು, ಆಧಾರ ಬೇಕು ಅನ್ನೋ ಕಾರಣಕ್ಕೆ ಮಾಡ್ಕೊಂಡಿರ್ತಾರೆ. ಇವನು ಮಾಡ್ಕೊಂಡಿದ್ದ ಅದನ್ನು. ಹಾಗಾಗಿ ನೆಲಕ್ಕೆ ಬಿದ್ದು ಹೋಗುವ ಬದಲು ಗಾಳಿಯಲ್ಲಿ ತೂಗಾಡತೊಡಗಿದ. ಆಪತ್ತು ಮುಗಿದಿಲ್ಲ. ಯಾಕೆಂದರೆ ನೆಲಕ್ಕೆ ಬೀಳದೇ ಇದ್ರೆ ಏನಾಯಿತು, ಚಳಿಗೆ ಸಾಯಬಹುದು. ಬೆಳಗಿನವರೆಗೆ ಅವನು ಹಾಗೇ ಇರೋದು ಹೋದಾದರೆ ಜೀವಂತ ಇರೋದಿಲ್ಲ. ಯಾಕೆಂದರೆ ಆ ಹಿಮ, ಆ ಚಳಿ ಅವನನ್ನು ಮರಗಟ್ಟಿಸಿ ಬಿಡ್ತದೆ, ಕೊಂದೇ ಬಿಡ್ತದೆ ಬೆಳಗಾಗೋಲ್ಲಿವರೆಗೆ. ಅದು ಚಳಿ ಹೆಚ್ಚಾಗ್ತಾ ಇತ್ತು ಒಂದು ಕಡೆಯಿಂದ, ಅವನಿಗೆ ಬೇರೆ ಏನೂ ದಾರಿ ಕಾಣಲಿಲ್ಲ. ಅನನ್ಯವಾಗಿ ಭಗವಂತನನ್ನು ಪ್ರಾರ್ಥನೆ ಮಾಡ್ತಾನೆ, ದೇವರೇ ಕಾಪಾಡು ನನ್ನನ್ನು ಎಂಬುದಾಗಿ ಮೊರೆ ಇಡ್ತಾನೆ. ಇದ್ದಕ್ಕಿದ್ದಂತೆ ಆಕಾಶದ ಕಡೆಯಿಂದ ಒಂದು ಧ್ವನಿ, ಗಂಭೀರವಾದ ಒಂದು ಧ್ವನಿ, ಬಹಳ ಆಳವಾದ ಗಂಭೀರವಾದ ಮಧುರವಾದ ಒಂದು ಧ್ವನಿ. ಆ ಧ್ವನಿ ಈತನನ್ನು ಕೇಳಿತು, ಪರ್ವತಾರೋಹಿಯನ್ನು ಕೇಳಿತು, ನನ್ನಿಂದ ಏನಾಗಬೇಕಿತ್ತು, ಏನಾಗಬೇಕು ನನ್ನಿಂದ, ಕಾಪಾಡು ನನ್ನನ್ನು ಅಂತ ಕೂಡಲೇ ಉತ್ತರ ಕೊಟ್ಟ ಪರ್ವತಾರೋಹಿ. ಅದಕ್ಕೆ ಆ ದೇವರ ಧ್ವನಿ ಕೇಳ್ತು, ಆಯಿತು, ನಿನಗೆ ವಿಶ್ವಾಸ ಇದೆಯಾ ಅಂತ, ನಾನು ನಿನ್ನನ್ನು ಕಾಪಾಡ್ತೇನೆ ಎಂಬ ವಿಶ್ವಾಸ ನಿನಗಿದೆಯಾ ಅಂತ. ಖಂಡಿತ ಇದೆ, ನಿನ್ನ ಮೇಲೆ ವಿಶ್ವಾಸ ಇರೋದು, ಬೇರೆ ಏನೂ ಇಲ್ಲ ಈ ಸಮಯದಲ್ಲಿ, ಹಾಗಾಗಿ ದಯವಿಟ್ಟು ಕಾಪಾಡು ಎಂಬುದಾಗಿ ಮತ್ತೆ ಪ್ರಾರ್ಥನೆ ಮಾಡ್ತಾನೆ. ಆಗ ಧ್ವನಿ ಕೇಳ್ತು, ಹಾಗಾದರೆ ನಾನು ಹೇಳಿದ್ದನ್ನು ನೀನು ಅನುಸರಿಸ್ತೀಯಾ, ನನ್ನ ವಾಕ್ಯವನ್ನು ಪಾಲನೆ ಮಾಡ್ತೀಯಾ ನೀನು? ಮಾಡಿದ್ದೇ ಹೋದಾದರೆ ನಿನ್ನ ರಕ್ಷಣೆ ಆಗ್ತದೆ, ಹಾಗಾಗಿ ನಾನು ಹೇಳಿದ್ದನ್ನು ಕೇಳೋದಕ್ಕೆ ಸಿದ್ಧ ಇದ್ದೀಯಾ? ಖಂಡಿತವಾಗಿಯೂ ಕೇಳ್ತೇನೆ, ಏನು ಹೇಳ್ತೀಯೋ ನೀನು ಅದನ್ನು ಮಾಡ್ತೇನೆ ನಾನು, ದಯವಿಟ್ಟು ನನ್ನನ್ನು ಕಾಪಾಡು, ಜೀವ ಉಳಿಸು ಎಂಬುದಾಗಿ ಇನ್ನೊಮ್ಮೆ ಮೊರೆ ಇಡ್ತಾನೆ. ಆಗ ಧ್ವನಿ ಶಾಂತವಾಗಿ ಹೇಳಿತು, ಹಾಗಿದ್ರೆ ನಿನ್ನ ಸೊಂಟಕ್ಕೆ ಕಟ್ಟಿದ ಹಗ್ಗ ಇದೆಯಲ್ಲ ಅದನ್ನು ಕತ್ತರಿಸು.
ಹೀಗೆ ಮೌನ ಅಲ್ಲಿಯೂ, ನೀವ್ಯಾರೂ ಮಾತಾಡಿಲ್ಲ ಈಗ. ಹಾಗೆ ಅವನು ಕೂಡ ಅಲ್ಲಿವರೆಗೂ ಜೋರು ಜೋರು ಧ್ವನಿಯಲ್ಲಿ ಹೇಳ್ತಾ ಇದ್ದಿದ್ದನ ಹೌದು, ನೀನು ಏನು ಹೇಳ್ತೀಯೋ ಮಾಡ್ತೇನೆ, ಏನು ಹೇಳ್ತೀಯೋ ಮಾಡ್ತೇನೆ. ಆದರೆ ಯಾವಾಗ ಸೊಂಟಕ್ಕೆ ಕಟ್ಟಿದ ಹಗ್ಗವನ್ನು ಕತ್ತರಿಸು ಎಂಬುದಾಗಿ ಸೂಚನೆ ಬಂತು, ಅದೇ ಆಧಾರ. ಅದು ತುಂಡಾದರೆ ಮತ್ತೆ ನೆಲವೇ ಗತಿ, ಬೇರೆ ಏನೂ ಗತಿ ಇಲ್ಲ. ಏನೂ ಮಾತಾಡಲಿಲ್ಲವಂತು, ನಿಶಬ್ದವಾಗಿದ್ದಂತೆ ಒಂದು ಚೂರತ್ತು. ಆಮೇಲೆ ಸುಮ್ಮನೆ ಹಗ್ಗ ಗಟ್ಟಿ ಹಿಡ್ಕೊಂಡಂತೆ. ತನ್ನ ಸೊಂಟಕ್ಕೆ ಕಟ್ಟಿದ ಹಗ್ಗವನ್ನೇ ಬಲವಾಗಿ ಹಿಡ್ಕೊಂಡ. ಅಂದ್ರೆ ಅದನ್ನು ಬಿಟ್ಟ, ನೀನು ಹೋಗ್ಬಾ ಅಂತ ಹಗ್ಗವನ್ನು ಗಟ್ಟಿಯಾಗಿ ಹಿಡ್ಕೊಂಡ. ರಾತ್ರಿಯ ಕಥೆ ಇದು. ಈ ರೆಸ್ಕ್ಯೂ ಟೀಮ್ ಅಂತ ಇರ್ತದಲ್ಲ, ಅದು ಮರುದಿನ ಬಂತು ಅಲ್ಲಿಗೆ. ಕಾಪಾಡುವವರ ತಂಡ ಇರ್ತದಲ್ಲ ಒಂದು, ಅದು ಮರುದಿನ ಹೀಗೆ ಅಲ್ಲಿ ಇಲ್ಲಿ ಅವರು ಅನ್ವೇಷಣೆ ಮಾಡ್ತಾ ಇರ್ತಾರೆ. ಸುದ್ದಿ ಕೂಡ ಗೊತ್ತಾಗಿರ್ತದೆ ಕೆಲವು ಸಾರಿ, ಹೀಗೆಲ್ಲ ಹೋಗಿದ್ದು ಬಂದಿದ್ದು ಎಲ್ಲ. ಅವರು ಆ ಪ್ರದೇಶಕ್ಕೆ ಬಂದಾಗ ವಿಚಿತ್ರವಾದ ಒಂದು ಸನ್ನಿವೇಶವನ್ನು ಕಾಣ್ತಾರೆ ಅವರು. ಅದೇನು ಅಂದರೆ, ಪರ್ವತಾರೋಹಿ ಒಬ್ಬ ಹಗ್ಗದಲ್ಲಿ ತೂಗಾಡ್ತಾ ಇದ್ದಾನೆ, ಹಾಗೆ ಸತ್ತೋಗಿದ್ದಾನೆ. ಯಾಕೆಂದರೆ ಹಿಮ, ಆ ಚಳಿ ಅವನನ್ನು ಕೊಂದಿದೆ. ನೆಲದಿಂದ 2 ಅಡಿ ಎತ್ತರದಲ್ಲಿ ಅಂತ, ನೆಲದಿಂದ ಕೇವಲ 2 ಅಡಿ ಎತ್ತರದಲ್ಲಿ ಆತ ತೂಗಾಡ್ತಾ ಇದ್ದಾನೆ. 2 ಅಡಿ. ಆ ಈಶ್ವರನ ಧ್ವನಿಯನ್ನು ಅನುಸರಿಸಿ ಹಗ್ಗವನ್ನು ತುಂಡು ಮಾಡಿದರೆ ಖಂಡಿತ ಬದುಕ್ತಿದ್ದ, ನೆಲವೇ ಅದು. ಆದರೆ ಈಶ್ವರನಿಗಿಂತ ಮೇಲೆ ನಮ್ಮ ಬುದ್ಧಿ ಕೆಲಸ ಮಾಡ್ತದೆ ಅಂತ, ಅಂದರೆ ಸಂದರ್ಭಗಳು ಬಂದಾಗ ದೇವರಿಗೆ ನಿಂಗೇನು ಗೊತ್ತು ಅಂತ ಹೇಳುವಂಥ ಸ್ಥಿತಿ ಅಂತ, ನಂಗೆ ಗೊತ್ತು ನಿಂಗೇನು ಗೊತ್ತು ಅನ್ನೋ ಮಟ್ಟಕ್ಕೆ ಹೋಗ್ಬಿಡ್ತೇವೆ ನಾವು. ತಂದೆ ತಾಯಿ ಗುರುಗಳಿಗೆಲ್ಲ ಎಗ್ಗಿಲ್ಲದೆ ಹೇಳ್ಬಿಡ್ತೇವೆ, ನಿಂಗೇನು ಗೊತ್ತು ಅಂತ, ನನಗೆ ಗೊತ್ತು ಅಂತ. ದೇವರಿಗೂ ಅದನ್ನೇ ಹೇಳುವವರು ನಾವು ಮನುಷ್ಯರು ಅಂತ. ಹಾಗಾಗಿ ಆತ ಕೇವಲ 2 ಅಡಿ ಎತ್ತರದಲ್ಲಿ, ನೆಲದಿಂದ ಕೇವಲ 2 ಅಡಿ ಎತ್ತರದಲ್ಲಿ ಸತ್ತು ತೂಗಾಡ್ತಾ ಇದ್ದ, ಚಳಿಗೆ ಸತ್ತು ಹೋಗಿದ್ದ. ಈ ಕತೆ ಬಹಳ ದೊಡ್ಡ ನೀತಿಯನ್ನು ಹೇಳ್ತದೆ ಅಂತೆ. ಆ ನೀತಿ ಏನು ಅಂದರೆ, ದೇವರಲ್ಲಿ ವಿಶ್ವಾಸವನ್ನು ಇಡು ಮತ್ತು ನಿನ್ನನ್ನು ಬಂಧಿಸಿದ ಹಗ್ಗವನ್ನು ಕಡಿ ಅಂತ. ಇಷ್ಟೇ. ದೇವರಲ್ಲಿ ಅಚಲವಾದ ವಿಶ್ವಾಸವನ್ನು, ಪರಿಪೂರ್ಣವಾದ ವಿಶ್ವಾಸವನ್ನು, ನಂಬಿಕೆಯನ್ನು ದೇವರಲ್ಲಿ ಇಡು. ನಿನ್ನನ್ನು ಕಟ್ಟಿದ, ನಿನ್ನನ್ನು ಬಂಧಿಸಿರ್ತಕ್ಕಂಥ ಹಗ್ಗವನ್ನು ಕಡಿ. ನಾವು ತದ್ವಿರುದ್ಧವಾದನ್ನು ಮಾಡ್ತಾ ಇರ್ತೇವೆ. ಅದೇನೆಂದರೆ, ಹಗ್ಗವನ್ನು ನಾವು ಗಟ್ಟಿ ಹಿಡ್ಕೊಳ್ತೇವೆ, ಆತ ಅದೇ ಸ್ಥಿತಿಯಲ್ಲಿದ್ದಂತೆ. ರೆಸ್ಕ್ಯೂ ಟೀಮ್ ಬಂದು ನೋಡುವಾಗ ಗಟ್ಟಿಯಾಗಿ ಹಗ್ಗ ಹಿಡ್ಕೊಂಡಿದ್ದ, ಸತ್ತು ಹೋದ ಬಳಿಕವೂ ಕೂಡ ಕೈ ಹಾಗೆ ಇತ್ತು, ಹಗ್ಗವನ್ನು ಹಿಡ್ಕೊಂಡಿದ್ದ ಅಂತ. ಹಾಗೆ ನಾವು ಅದೆಷ್ಟೋ ಹಗ್ಗಗಳು ನಮ್ಮನ್ನು ಬಂಧಿಸಿವೆ ಜೀವನದಲ್ಲಿ. ಅವು ನಮ್ಮ ಒಳ್ಳೆಯದಕ್ಕೆ ಇರೋದಲ್ಲ. ಅಂದರೆ ಯಾವುದೋ ಒಂದು ಹಂತಕ್ಕೆ ಬೇಕು ಅದು. ಸೊಂಟಕ್ಕೆ ಕಟ್ಟಿದ ಹಗ್ಗವು ಕೂಡ ಒಂದು ಹಂತಕ್ಕೆ ಬೇಕಿತ್ತದು, ಬೇಡವೇ ಬೇಡ ಅಂತಲ್ಲ. ಆದರೆ ಮತ್ತೊಂದು ಹಂತ ಬಂದಾಗ ನಾವು ಅದನ್ನು ಹಗ್ಗವನ್ನು ತುಂಡು ಮಾಡಬೇಕಾಗ್ತದೆ. ಹಾಗೆ ನಮ್ಮನ್ನು ಬಂಧಿಸಿರ್ತಕ್ಕಂಥ ಸಂಸಾರದ ಪಾಶಗಳು ಯಾವುದೋ ಒಂದು ಸಮಯಕ್ಕೆ ಸರಿ, ಇನ್ನೊಂದು ಸಮಯ ಬಂದಾಗ ಅದನ್ನು ತುಂಡು ಮಾಡಿ ಅದನ್ನು ಕಡಿದು ನಾವು ಮುಂದಕ್ಕೆ ಹೋಗಲಿಕ್ಕೆ ಕಲ್ತ್ಕೊಳ್ಬೇಕು. ಹಾಗೆ ನಾವು ತುಂಡು ಮಾಡಲಿಕ್ಕೆ ತಯಾರಿಲ್ಲದೆ ಇದ್ದರೆ ಈಶ್ವರನ ಲಾಭ ನಮಗಾಗೋದಿಲ್ಲ. ಪರಿಪೂರ್ಣವಾದ ಶಾಂತಿ, ನೆಮ್ಮದಿ, ಮುಕ್ತಿ. ಮುಕ್ತಿ ಅಂದರೆ ಏನು? ನಮ್ಮನ್ನು ಬಂಧಿಸಿರುವ ಹಗ್ಗಗಳಿಂದ ಬಿಡುಗಡೆ ಅಂತ, ಅದಾನೆ ಮುಕ್ತಿ ಅಂದರೆ ಏನು? ಅದು ಪ್ರಾಪ್ತವಾಗೋದಿಲ್ಲ ಅಂತ. ಹಾಗಾಗಿ ಈ ಕಥೆಯ ಬಹುದೊಡ್ಡ ನೀತಿ, ಬಹುದೊಡ್ಡ ಪಾಠ ಅದು ಅಂತ. ನಾವು ನಮ್ಮನ್ನು ಕೇಳ್ಕೊಳ್ಬೇಕು, ನಮಗೆ ದೇವರಲ್ಲಿ ನಂಬಿಕೆ ಇಲ್ವ ಅಂದರೆ ಇದೆ, ಆದರೆ ಎಷ್ಟಿದೆ ಅಂದರೆ ಇದೆ. ಇಂಥದ್ದೇ ಸಂದರ್ಭ ಬಂದಾಗ ಏನು ಮಾಡ್ತೇವೆ ನಾವು? ಇಂಥದ್ದೇ ಸಂದರ್ಭ ಬಂದರೆ ಏನು ಮಾಡ್ತೇವೆ ಅಂತ. ಈಗ ಸನ್ಯಾಸ ಇದೆ, ಸನ್ಯಾಸದ ಸೌಂದರ್ಯ ಏನು ಅಂದರೆ ಅದೇ ಹಗ್ಗವನ್ನು ತುಂಡು ಮಾಡಿ ಹೋಗುವಂಥದ್ದು ಅಂತ. ಆ ಹೊತ್ತು ಬಂದಾಗ, ಆ ಸಂದರ್ಭ ಬಂದಾಗ ಎಲ್ಲ ಬಂಧನಗಳನ್ನು ಕಳಚಿ ಮುಂದುವರಿಯುವಂಥದ್ದು ಅಂತ. ಈ ಸನ್ಯಾಸ ಪ್ರತಿಯೊಬ್ಬ ಸಾಧಕನಿಗೂ ಬೇಕೇ ಬೇಕು, ಉಂಟೇ ಉಂಟಂತೆ. ಯಾರು ಹೋಗಿ ಪರಮಾತ್ಮನನ್ನು ಸೇರ್ತಾನೆ ಅವನು ಮತ್ತೆಲ್ಲವನ್ನೂ ಕಳಚಿಕೊಂಡೇ ಹೋಗಿ ಪರಮಾತ್ಮನನ್ನು ಸೇರುವಂಥದ್ದು. ಇವೆಲ್ಲವೂ ಇದ್ದುಕೊಂಡು, ಅಂದರೆ ಬಂಧನದ ಜೊತೆಗೆ ಪರಮಾತ್ಮನನ್ನು ಸೇರುವುದು ಅಂತಿಲ್ಲ, ಬಂಧನಗಳನ್ನು ಕಳಚಿಕೊಂಡು ಹೋಗಿ ಪರಮಾತ್ಮನನ್ನು ಸೇರಬೇಕಾಗ್ತದೆ ಅಂತ. ಹಾಗಾಗಿ ನಾವು ಅದನ್ನು ಮಾಡೋದಿಲ್ಲ ಅಂತ, ಬಂಧನಗಳನ್ನು ಕಳಚಿಕೊಳ್ಳೋದಕ್ಕೆ ನಾವು ತಯಾರಿರೋದಿಲ್ಲ ಅಂತ ಸಂದರ್ಭ ಇರ್ತದೆ. ಅದೇ ನಮ್ಮನ್ನು ಹಿಡ್ಕೊಳ್ಳೋದು ಒಂದು. ಅದು ಆ ಕರಡಿಯ ಕಥೆ ನೀವೆಲ್ಲ ಕೇಳಿದಿರಿ. ಗುರುಗಳು ಕಂಬಳಿ ಹೊಳೆಯಲ್ಲಿ ತೇಲಿ ಹೋಗಕ್ಕೆ ಶುರುವಾಯಿತು. ಗುರುಗಳು ಶಿಷ್ಯನಿಗೆ ಹೇಳಿದರು, ಕಂಬಳಿ ತಗೊಂಡು ಬಾ ಅಂತ. ಶಿಷ್ಯ ಹೋಗಿ ಹೊಳೆಗೆ ಹಾರಿದ. ಹೊಳೆಗೆ ಹಾರಿದ ಮೇಲೆ ಒಂದು ಚೂರು ದೂರ ಹೋದ್ಮೇಲೆ ಆ ಕಂಬಳಿ ಸಿಕ್ತು ಅವನಿಗೆ. ಆದರೆ ಮೇಲೆ ಬರ್ತಾ ಇಲ್ಲ, ಇಬ್ಬರು ತೇಲಿ ಹೋಗ್ತಾ ಇದ್ದಾರೆ, ಕಂಬಳಿ ಮತ್ತು ಶಿಷ್ಯ ಇಬ್ಬರು. ಗುರುಗಳು ಮೇಲಿಂದ ಹೇಳಿದರು, ತಗೊಂಡು ಬಾರೋ ಅಂತ. ಬರೋಕ್ಕಾಗ್ತಾ ಇಲ್ಲ ಅಂತ. ಕಂಬಳಿ ಹಿಡ್ಕೊಂಡು ಬಿಟ್ಟಿದೆ ನನ್ನನ್ನು ಅಂತ. ಬಿಟ್ಟು ಬಾರೋ ನೀನು ಕಂಬಳಿಯನ್ನು, ಕಂಬಳಿ ಇಲ್ಲಿದ್ರೆ ಹೋಗಲಿ, ನೀನಾರು ಬದುಕು ಬಾರೋ ಅಂದರೆ, ಇಲ್ಲ ನಾನು ಕಂಬಳಿಯನ್ನು ಬಿಟ್ಟಿದ್ದೇನೆ, ಆದರೆ ಕಂಬಳಿ ನನ್ನನ್ನು ಬಿಟ್ಟಿಲ್ಲ ಅಂತ ಹೇಳಿದಂತೆ. ಅದು ನಿಜವಾಗಿ ಕರಡಿಯಾಗಿತ್ತು ಅಂತ. ಹೊಳೆಯಲ್ಲಿ ತೇಲಿ ಹೋಗ್ತಾ ಇತ್ತು, ಈ ಕಂಬಳಿ ಈ ಕಡೆಯಿಂದ ಹೋಗ್ತಾ ಇದ್ರು, ಅದು ಆ ಕಡೆಯಿಂದ ಹೋಗ್ತಾ ಇತ್ತು. ಸ್ವಲ್ಪ ಅಲ್ಲೇ ಒಂಚೂರು ಕನ್ಫ್ಯೂಸ್ ಆಗಿ ಕಂಬಳಿ ಬದಲು ಕರಡಿ ಇಟ್ಕೊಂಡಿದ್ದಾನೆ ಅವನು. ಆಮೇಲೆ ಕರಡಿನ ಗೊತ್ತಾದ್ಮೇಲೆ ಇವನು ಬಿಟ್ಟಿದ್ದಾನೆ, ಅದು ಬಿಡಬೇಕಲ್ಲ, ಕರಡಿ ಬಿಡಬೇಕಲ್ಲ. ಗುರುಗಳಿಗೆ ಹೇಳಿದಂತೆ ಅವನು, ನಾನು ಬಿಟ್ಟಾಗಿದೆ, ಆದರೆ ಅದು ಬಿಡ್ತಾ ಇಲ್ಲ. ಯಾವುದು? ಕಂಬಳಿ. ಕಂಬಳಿ ಬಿಡ್ತಾ ಇಲ್ಲ ನನ್ನನ್ನು ಅಂತ. ಹೀಗೆ ಎಷ್ಟೋ ಸಂಗತಿಗಳು ನಾವು ಬಿಟ್ಟರು ಅದು ಬಿಡೋದಿಲ್ಲ ಅನ್ನುವಂಥದ್ದು ಇದ್ದೇ ಇದೆ. ನಾವು ಬಿಡುವಂಥದ್ದನ್ನು ಕೂಡ ನಾವು ಬಿಡದೇ ಇದ್ದಾಗ ಹೇಗಪ್ಪ ಮುಕ್ತಿ ಸಾಧ್ಯ ಆಗುವಂಥದ್ದು? ಹಾಗಾಗಿ ಮುಕ್ತಿ ಕೂಡ ನಂಬಿಕೆಯನ್ನು ಅಪೇಕ್ಷೆ ಪಡ್ತದೆ. ವಿಶ್ವಾಸ ಭಗವಂತನಲ್ಲಿ ಗಟ್ಟಿಯಾಗಿ ಇಡುವಂಥದ್ದು.
ನಮ್ಮನ್ನು ಬಂಧಿಸಿರ್ತಕ್ಕಂಥ ಬಂಧನಗಳನ್ನು ಕಡಿಯುವಂಥದ್ದು ಇದು ತುಂಬ ಅಗತ್ಯ ಇರತಕ್ಕಂಥದ್ದು. ಎಷ್ಟೋ ಬಾರಿ ನಮಗೆ ಅದು ಅರ್ಥವೂ ಕೂಡ ಆಗೋದಿಲ್ಲ. ಅಂದರೆ ಇಲ್ಲಿ ಭಗವಂತನ ವಾಣಿ ಅರ್ಥವಾಗದೇ ಇದ್ದಾಗ ಎಷ್ಟೋ ಬಾರಿ ಭಗವಂತನ ಸಂದೇಶ ನಮಗೆ ಅರ್ಥವೂ ಆಗೋದಿಲ್ಲ. ಪಾಲನೆ ಮಾಡಬೇಕು ಆವಾಗ ಅಂತ, ಪಾಲನೆ ಮಾಡಿದರೆ ಸುಖ ಸಿಗುವಂಥದ್ದು. ಇಂಥದ್ದೇ ಇನ್ನೊಂದು ಉದಾಹರಣೆ ಇದೆ. ಒಬ್ಬ ಧರ್ಮಾತ್ಮನಾದ ರಾಜ, ಅವನಿಗೊಂದು ಯುದ್ಧ ಒದಗಿ ಬಂತು. ಯುದ್ಧದಲ್ಲಿ ಸೋಲಾಯಿತು, ಹಿನ್ನಡೆಯಾಯಿತು. ತಪ್ಪಿಸಿಕೊಂಡು ರಾಜ ಅರಣ್ಯಕ್ಕೆ, ಕಾಡಿನ ಕಡೆ ಹೋಗ್ತಾನೆ ತಪ್ಪಿಸಿಕೊಂಡು. ಯಾಕೆಂದರೆ ಬದುಕಿ ಒಂದು ಇದ್ದರೆ ಸೈನ್ಯ ಕಟ್ಟಿ ಪುನಃ ಯುದ್ಧ ಮಾಡಿ ರಾಜ್ಯವನ್ನು ಗೆದ್ದುಕೊಳ್ಬೋದು ಅನ್ನೋ ಭಾವನೆಯಲ್ಲಿ ತಪ್ಪಿಸಿಕೊಂಡು ಹೋಗ್ತಾ ಇರ್ತಾನೆ. ಶತ್ರುಗಳು ಬೆನ್ನಟ್ಟಿ ಬರ್ತಾ ಇರ್ತಾರೆ. ಕೊಂಚ ದೂರ ಹೋದ ಮೇಲೆ ಒಂದು ಗುಹೆಯೊಳಗೆ, ಅನೇಕ ಗುಹೆಗಳಿದ್ವು, ಒಂದು ಗುಹೆ ಒಳಗೆ ಅವನು ಪ್ರವೇಶ ಮಾಡ್ತಾನೆ. ಆದರೆ ಅವನಿಗೆ ಗೊತ್ತು ಈ ಜಾಗ ಏನು ಸುರಕ್ಷಿತ ಅಲ್ಲ ಅಂತ. ಯಾಕೆಂದರೆ ಹುಡ್ಕೊಂಡು ಬರ್ತಾರೆ, ಈಗ ಬಂದರೆ ನನ್ನ ಕತೆ ಮುಗೀತು ಅಷ್ಟೇ ಅಂತ. ಏನು ಮಾಡೋದಪ್ಪ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾನೆ. ಒಂದು ಬಲವಾದ ರಕ್ಷಣೆ ಕೊಡಲೇಬೇಕು ನನಗೀಗ ಅಂತ. ಶತ್ರುಗಳು ಬಂದರೆ ನನ್ನನ್ನು ಚಿತ್ರಹಿಂಸೆ ಮಾಡಿ ಕೊಲ್ತಾರೆ, ಈಗ ಏನಾದರೂ ಮಾಡಿ ನನ್ನನ್ನು, ನನ್ನ ರಾಜ್ಯವನ್ನು, ಪ್ರಜೆಗಳನ್ನು ಉಳಿಸ್ಬೇಕು ನೀನು ಎಂಬುದಾಗಿ ರಾಜ್ಯ ಅನನ್ಯವಾಗಿ ಭಗವಂತನನ್ನು ಪ್ರಾರ್ಥನೆ ಮಾಡ್ತಾನೆ. ಪ್ರಾರ್ಥನೆ ಮಾಡಿದ ಮೇಲೆ ಏನಾಯ್ತಂತೆ ಅಂದರೆ, ಆ ಗುಹೆಯ ಬಾಗಿಲಿದೆಯಲ್ಲ, ಗುಹೆಯ ಬಾಯಿ ಜೇಡರ ಬಲೆ ಕಟ್ಟೋಕ್ಕೆ ಆರಂಭ ಮಾಡ್ತಾನಂತೆ. ಅಲ್ಲಿ ಒಂದು ಜೇಡ ಬಂದು ಬಲೆ ಕಟ್ಟಲಿಕ್ಕೆ ಆರಂಭ ಮಾಡ್ತು. ಅವನು ದೇವರನ್ನು ಕೇಳ್ತಾನೆ, ಅಲ್ಲ ಒಂದು ಬಲವಾದ ರಕ್ಷಣೆ ಕೊಡು ಅಂತ ನಾನು ಕೇಳ್ಕೊಂಡ್ರೆ ನೀನು ಒಳ್ಳೆ ಜೇಡರ ಬಲೆ ಕಟ್ತಾ ಇದೀಯ ಗುಹೆಯ ಬಾಗಿಲಲ್ಲಿ, ಇದರಿಂದ ನನ್ನನ್ನು ರಕ್ಷಣೆ ಮಾಡೋದು ಹೌದಾ ಎಂಬುದಾಗಿ ಅವನಿಗೊಂದು ಪ್ರಶ್ನೆ ಬಂತು. ಮತ್ತೆ ಮನಸ್ಸನ್ನು ಗಟ್ಟಿ ಮಾಡಿಕೊಂಡ, ಏನಿದ್ರೂ ದೇವರಿದ್ದಾನೆ ಎಂಬುದಾಗಿ ಪೂರ್ಣ ಭರವಸೆ ಮಾಡಿಕೊಂಡು ಗಟ್ಟಿಯಾಗಿ ಧೈರ್ಯ ಮಾಡಿ ಕೂತ್ಕೊಂಡ. ಆ ಕಡೆಯಿಂದ ಶತ್ರು ಸೈನ್ಯ, ಶತ್ರುಗಳ ಒಂದು ಚಿಕ್ಕ ಪಡೆ ಬಂತು ಅಲ್ಲಿ. ಈ ಗುಹೆ ಬಳಿಗೂ ಬರ್ತಾರೆ ಅವರು. ಆಗ ಆ ಪಡೆಯ ಮುಖ್ಯಸ್ಥ ಗುಹೆಯನ್ನು ನೋಡಿ ಹೇಳ್ತಾನೆ, ಸುಮ್ಮನೆ ಇದ್ರೊಳಗೆ ಹೋಗಿ ಸಮಯ ವ್ಯರ್ಥ ಮಾಡಬೇಡಿ, ಜೇಡ ಬಲೆ ಕಟ್ಟಿದೆ ಅಂದಮೇಲೆ ಇದ್ರೊಳಗೆ ಯಾರು ಇರೋಕ್ಕೆ ಸಾಧ್ಯ ಇಲ್ಲ. ಯಾರು ಒಳಗೆ ಹೋಗೋದಾದರೆ ಬಲೆಯನ್ನು ತುಂಡು ಮಾಡಿಕೊಂಡೇ ಹೋಗಬೇಕು, ಬಲೆಯನ್ನು ಪಕ್ಕಕ್ಕೆ ಅಂದರೆ ತಳ್ಳಿಕೊಂಡೇ ಹೋಗಬೇಕು, ಬಲೆ ಎಲ್ಲಿ ಉಳಿದಿರ್ತದೆ ಆಮೇಲೆ. ಹಾಗಾಗಿ ಜೇಡರ ಬಲೆ ಕಟ್ಟಿದ ಮೇಲೆ ಸುಮ್ಮನೆ ಇಲ್ಲಿ ಸಮಯ ಹಾಳು ಮಾಡೋದು ಬೇಡ, ಉಳಿದ ಗುಹೆಗಳನ್ನ ಹುಡುಕಿ ಅಂತ. ಆಗ ಅಂದ್ಕೊಂಡಂತೆ ಅವನು, ಆ ರಾಜ, ದೇವರಿಗೆ ಕಾಪಾಡಬೇಕು ಅನ್ಸ್ಕೊಂಡ್ರೆ ಹುಲ್ಲು ಕಡ್ಡಿ ಕೂಡ ಸಾಕು ಅಂತ. ಕಾಪಾಡಬೇಕು ಅಂತ ತೀರ್ಮಾನ ಮಾಡಿದರೆ ಭಾಳ ದೊಡ್ಡ ಕೋಟೆ ಬೇಕು ಅಂತಿಲ್ಲ ಅಂತ, ಜೇಡರ ಬಲೆಯೇ ಕೋಟೆಯಾಗಬಹುದು ಅಂತ ನಂಬಿಕೆ ಬೇಕು ಅಂತ ತುಂಬ ಮುಖ್ಯವಾಗಿರ್ತಕ್ಕಂಥದ್ದು. ಹಾಗಾಗಿ ಆ ನಂಬಿಕೆಯನ್ನು ನಾವು ದೇವರಲ್ಲಿ, ಧರ್ಮದಲ್ಲಿ, ಗುರುವಿನಲ್ಲಿ, ಒಳಿತಿನಲ್ಲಿ ಇಟ್ಕೊಳ್ಬೇಕು. ನಂಬಿಕೆಯೇ ಸೇತು. ನಮಗೂ ಮತ್ತು ಭಗವಂತನಿಗೂ ಮಧ್ಯೆ ಸೇತುವೆ ಯಾವುದು ಅಂದರೆ ನಂಬಿಕೆ ಅಂತ. ನಂಬಿಕೆ ಅಂದರೆ ಏನು? ಇನ್ನೂ ಕಂಡಿಲ್ಲ, ಆದರೂ ಕೂಡ ಆಶ್ರಯಿಸ್ತೇವೆ ನಾವು, ಧೈರ್ಯವಾಗಿ ಆಶ್ರಯಿಸ್ತೇವೆ, ಪೂರ್ಣ ಭರವಸೆ ನೀಡ್ತೇವೆ, ಅದೇ ನಂಬಿಕೆ. ಸಾಕ್ಷ್ಯಾಧಾರಗಳು ಬೇಕು, ತರ್ಕ, ಯುಕ್ತಿ, ಸಾಕ್ಷಿ, ಆಧಾರ, ಪುರಾವೆ, ಇದು ನಂಬಿಕೆ ಅಲ್ಲ.
ಇದು ಯಾವುದನ್ನೂ ಬಯಸದೆ ಕೇವಲ ಭಾವ ಮಾತ್ರದಿಂದ, ಬೇರೆ ಏನೂ ಬೇಡ ಅಂತ, ಅದು ಇದೆ ನನ್ನನ್ನು ರಕ್ಷಣೆ ಮಾಡ್ತದೆ ಎಂಬ ಒಂದು ಭಾವ ಇದೆಯಲ್ಲ, ಅದು ನಂಬಿಕೆ. ಅಂದರೆ ಈ ಸಾಕ್ಷ್ಯಾಧಾರ ತರ್ಕ ಯುಕ್ತಿ ಎಲ್ಲ ಸರಿ. ಅದು ಎಷ್ಟೋ ಸಾರಿ ಇದೆಲ್ಲ ಇದ್ದ ಮೇಲೂ ಕೂಡ ಅದು ಯಾವುದೂ ಉಪಯೋಗಕ್ಕೆ ಬರೋದಿಲ್ಲ. ಸಾಕ್ಷ್ಯಾಧಾರದ ಪ್ರಕಾರ ಎಲ್ಲ ಸರಿಯಾಗಬೇಕು, ಆದರೆ ಸರಿಯಾಗೋದಿಲ್ಲ. ಅದು ಸಂಪೂರ್ಣ ತರ್ಕಯುಕ್ತಿ ಸಾಕ್ಷ್ಯಾಧಾರ ಅನ್ನೋದು ಇಲ್ಲವೇ ಇಲ್ಲ. ಉದಾಹರಣೆಗೆ ನೀವು ಔಷಧ ತಗೊಳ್ತೀರಿ, ಚಿಕಿತ್ಸೆ ತಗೊಳ್ತೀರಿ ಹುಷಾರಿಲ್ಲದೆ ಇದ್ದಾಗ. ಈಗ ಆಧುನಿಕ ವೈದ್ಯ ಪದ್ಧತಿಯಲ್ಲಿ ಬೇಕಾದಷ್ಟು ರಿಸರ್ಚ್ ಮಾಡಿರ್ತಾರೆ, ಬೇಕಾದಷ್ಟು ಪ್ರಯೋಗಗಳನ್ನು ಮಾಡಿರ್ತಾರೆ. ಅದೆಲ್ಲ ಯಶಸ್ವಿ ಅಂತ ಕಂಡ ಮೇಲೆ ಔಷಧವನ್ನು ನಿಮ್ಮ ಮೇಲೆ ಪ್ರಯೋಗ ಮಾಡೋಕ್ಕೆ ಶುರು ಮಾಡ್ತಾರೆ. ನಿಮ್ಗೆ ಧೈರ್ಯ ಇದೆಯಾ? ಚಿಕಿತ್ಸೆ ತಗೊಂಡ ನಂತರ, ಇಂಜೆಕ್ಷನ್ನು ಮಾತ್ರೆ ಔಷಧಿ ತಗೊಂಡ ನಂತರ ಕಾಯಿಲೆ ಗುಣವಾಗಿಯೇ ಆಗ್ತದೆ, ಧೈರ್ಯ ಇದೆಯಾ ನಿಮಗೆ? ಹೋಗಲಿ ಡಾಕ್ಟ್ರಿಗೆ ಧೈರ್ಯ ಇದೆಯಾ ಅಂದರೆ ಇಲ್ಲ, ಅದು ಆಗಬಹುದು ಅಂತ ಅನೇಕರಿಗಾಗಿದೆ ಅಂತ. ಆದರೆ ಅನೇಕರಿಗಾಗಿದ್ದು ನಮಗೆ ಆಗಲೇಬೇಕು ಅಂತಿಲ್ಲ, ಆಗದೇ ಇರ್ಬೋದು ಅಂತ. ಅಂದರೆ ಇದನ್ನು ಯಾಕೆ ನಾವು ನೆನಪು ಮಾಡ್ಕೊಂಡು ಅಂದರೆ, ಎಲ್ಲ ಸಾಕ್ಷಿ ಆಧಾರ ತರ್ಕ ಯುಕ್ತಿಗಳಿದ್ದೂ ಕೂಡ ಅದು ಕೆಲಸಕ್ಕೆ ಬರದೇ ಇರ್ಬೋದು, ಆ ಸಂದರ್ಭ ಇದ್ದೇ ಇದೆ. ಆದರೆ ಇದು ಹಾಗಲ್ಲ ಅಂತ. ಈ ನಂಬಿಕೆ ಎನ್ನುವುದೊಂದು ಬಲವಾಗಿ ಇದ್ದು ಬಿಟ್ಟರೆ ಅದು ಕೆಲಸ ಮಾಡದೇ ಇರುವಂಥ ಯಾವ ಪ್ರಶ್ನೆಯೂ ಇಲ್ಲ. ಯಾವುದೇ ಅಚಲ ನಂಬಿಕೆಗಳು ಹುಸಿಯಾಗೋದಿಲ್ಲ. ದೇವರಲ್ಲಿ, ಮನುಷ್ಯರಲ್ಲಿಟ್ಟರು ಕೂಡ ಹುಸಿಯಾಗೋದಿಲ್ಲ, ದೇವರಲ್ಲಿಟ್ಟರಂತೂ ಅದು ಯಾವ ಕಾರಣಕ್ಕೂ ಹುಸಿಯಾಗುವಂಥ ಪ್ರಶ್ನೆಯೇ ಇಲ್ಲ. ಹಾಗಾಗಿ ನಾವು ಅತ್ಯಂತ ದೃಢವಾದ, ಅತ್ಯಂತ ಅಚಲವಾದ ನಂಬಿಕೆಯನ್ನು ಭಗವಂತನಲ್ಲಿ ಇಡೋಣ. ದೇವರು ಕಾಯೋದಕ್ಕಿಂತ ಮುಂಚೆ ದೇವರ ಪರವಾಗಿ ನಮ್ಮ ನಂಬಿಕೆಯೇ ನಮ್ಮನ್ನು ಕಾಯ್ತದೆ. ಆ ನಂಬಿಕೆಗೆ ದೇವರೇ ಶಕ್ತಿಯನ್ನು ತುಂಬುತ್ತಾನೆ, ಚೈತನ್ಯವನ್ನು ತುಂಬುತ್ತಾನೆ. ನಮ್ಮ ಬದುಕಿಗೆ ಅದು ಕೋಟೆಯಾಗಿ ಇರ್ತದೆ. ಹಾಗಾಗಿ ಅಂಥ ನಂಬಿಕೆಯನ್ನು, ಅದಕ್ಕೇನು ಖರ್ಚಿಲ್ಲ. ನಂಬಿಕೆಗೆ ಖರ್ಚಿದೆಯಾ ಅಂದರೆ ಖರ್ಚಿಲ್ಲ. ಭಾರಿ ಶ್ರಮ ಇದೆಯಾ ಅಂದರೆ ಶ್ರಮವೂ ಇಲ್ಲ. ಭಾರಿ ತ್ಯಾಗ ಮಾಡಬೇಕಂದ್ರೆ ತ್ಯಾಗವೂ ಮಾಡಬೇಕಾಗಿಲ್ಲ. ಹಾಗಾದ್ರೆ ಏನು 24 ಗಂಟೆ ನಾವು ಕಾಲು ಮಡಚಿ ಕೂತ್ಕೋಬೇಕಂದ್ರೆ ಇದು ಯಾವುದೂ ಇಲ್ಲ. ಕೇವಲ ಒಂದು ಭಾವ ಮಾತ್ರ ಅಂತ. ಇಲ್ಲಿಂದ ಅಲ್ಲಿಗೊಂದು ಕೊಂಡಿ ಅಂತ, ಒಂದು ಭಾವ ಅಂತ. ನೀನಿದ್ದೀಯೇ ಅಂತ, ನೀನು ನನ್ನನ್ನು ನೋಡ್ಕೊಳ್ತೀಯ ಎಂಬ ಭಾವ ಮಾತ್ರ ಅಂತ. ಅದೊಂದಿದ್ದರೆ ಮತ್ತೆಲ್ಲವನ್ನೂ ಅದು ಮಾಡಿಸ್ಕೊಡ್ತದೆ. ಆ ನಂಬಿಕೆ ಗಟ್ಟಿಯಾಗಿ ಇದ್ದು ಬಿಟ್ಟರೆ ರಕ್ಷಿಷ್ಯತಿ ಇತಿ ವಿಶ್ವಾಸ, ರಕ್ಷಿಸ್ತಾನೆ ಭಗವಂತ ಎಂಬ ವಿಶ್ವಾಸ ಅಂತ ಅದೊಂದು ಪೂರ್ಣವಾಗಿ ಇದ್ದರೆ ಎಲ್ಲ ಸಾಧನೆಯನ್ನು ಕೂಡ ಅದೇ ಮಾಡಿಕೊಡ್ತದೆ. ಹಾಗಾಗಿ ಅಂಥ ನಂಬಿಕೆಯನ್ನು ನಾವೆಲ್ಲರೂ ತಾಳೋಣ. ಅದು ಜೀವನಕ್ಕೆ ಅಮೃತವಿದ್ದಂತೆ. ಹರೇ ರಾಮ.